ಎಲ್ರಿಗೂ ಎಲ್ರಿಗೂ ನಮಸ್ಕಾರ ಇದು ನನಗೆ ನವೀನು ನನಗೆ ಅಖಿರ ಸಿನಿಮಾ ಅಂತ ಒಂದು ಮಾಡಿದ್ವಿ ಆ ಅಕೀರ ಸಿನ್ಮಾ ಮಾಡಿದಾಗ ನನಗೆ ನವೀನ್ ಬಗ್ಗೆ ಹೆಚ್ಚು ಪರಿಚಯ ಆಗಿದ್ದು ಇಂಜಿನಿಯರ್ ಮಾಡ್ತಾರೆ ಮಾಡಿ ಮತ್ತೆ ಎಲ್ಲ ಚೆನ್ನಾಗಿ ಹೋಗ್ತಾರೆ ಸಿನ್ಮಾ ಸಿನ್ಮಾ ಪ್ರೀತಿಯಿಂದ ಸಿನ್ಮಾದವನು ಆಗಬೇಕು ಅಂಥೇಳಿ ಮತ್ತೆ ಅಲ್ಲಿ ಒಂದು ಆ ಸಂಸ್ಥೆಗಳಲ್ಲಿ ಅಕಾಡೆಮಿಕ್ಕಾಗಿ ಸಿನಿಮಾ ಬಗ್ಗೆ ಅಲ್ಲಿ ಗೋಲ್ಡ್ ಬ್ಯಾಂಡಸ್ಟ್ ಆಗಿ ಮತ್ತೆ ಇಲ್ಲ ನಮ್ಮ ಕನ್ನಡದಲ್ಲೇ ಕನ್ನಡ ಕರ್ನಾಟಕಕ್ಕೆ ಬರಬೇಕು ನಾನು ಅಂತೆಲ್ಲ ಅವ್ರಿಗೆ ಸಿನಿಮಾದ ಎಲ್ಲ ಎಲ್ಲ ವಲಯಗಳಲ್ಲೂ ತುಂಬ ಸೆನ್ಸಿಟಿವ್ ಆಗಿ ಸೂಕ್ಷ್ಮವಾಗಿ ಕೆಲಸ ಮಾಡೋಂಥವ್ರು ಅವರು ಆವಾಗ ಅಕಿರೆ ಮಾಡಿದ್ವಿ ಮಾಡಾದ್ಮೇಲೆ ಮತ್ತೆ ಹಿಂಗೆ ಏನೋ ಹಿಂಗೆ ಬಂದಾಗ ಅವಾಗ ಒಂದಷ್ಟು ಸಾಕಷ್ಟು ಮಾತಾಡಿದ್ವಿ ಅಂದರೆ ಈ ಪ್ರಾಂತೀಯ ಭಾಷೆಗಳು ಇಟ್ಕೊಂಡು ಯಾಕೆ ನಾವು ಅದನ್ನು ಆನೆ ತರ್ಬೋದಲ್ಲ ಸುಮ್ಮನೆ ಆರೋಪ ಯಾವುದೋ ಒಂದು ಈಗ ಕೆಲವು ಬೆಂಗಳೂರಿಗೆ ಸಿದ್ಧವಾದ ಇದೇ ಭಾಷೆ ಅರ್ಥವಾಗಲ್ಲ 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 ಅನ್ನೋದು ಸುಮ್ಮನೆ ಸುಮ್ಮನೆ ಒಂದು ಆರೋಪ ಎಲ್ಲ ಅರ್ಥ ಆಗುತ್ತೆ ಸುಮ್ಮನೆ ಯಾಕೆಂದರೆ ಹತ್ತು ಕಿಲೋಮೀಟ್ರ್ ನಿಮ್ಮ ಭಾಷೆ ಚೇಂಜ್ ಆಗುತ್ತೆ ನಿಮಗೆ ನಿಮಗೆ ಸಂಪಂಗಿ ರಾಮನಗರದಲ್ಲಿ ಒಂದು ಸ್ಲಾಂಗ್ ಇದೆ ಆಮೇಲಿಂದ ನೀವು ಚಾಮರಾಜಪೇಟೆಗೆ ಹೋಗಲ್ಲೊಂದು ಸ್ಲಾಂಗ್ ಇದೆ ಮೈಸೂರಿನಲ್ಲಿ ಅಶೋಕ್ಪುರಮಲ್ಲಿ ಬೇರೆ ಇದೆ ಒಂಟಿಕೊಪ್ಪದಲ್ಲಿ ಬೇರೆ ಇದೆ ಹಾಗೆ ಹಾಗೆಲ್ಲ ಅದು ಹತ್ತು ಕಿಲೋಮೀಟರ್ ಚೇಂಜ್ ಆಗುತ್ತೆ ಕನಕಪುರದಲ್ಲಿ ಉದ್ಗಾರ ಜಾಸ್ತಿ ಆಗುತ್ತೆ ರಾಮನಗರದಲ್ಲಿ ಸ್ವಲ್ಪ ಉದ್ಗಾರ ಕಮ್ಮಿ ಆಗುತ್ತೆ ಈ ಥರದ ನಮಗೆ ಈ ನಮಗೆ ಯಾಕೆಂದ್ರೆ ನಾನು ಪಾಗ್ ಆದ್ದರಿಂದ ನನಗೆ ಈ ಪ ಈದು ಇದು ನಮ್ಮ ಈ ತೆಲುಗ್ದು ತೆಲುಗು ಕನ್ನಡ ಮಿಕ್ಸ್ ಮಾಡಿ ಮಾತಾಡೋದನ್ನ ಇದು ಯಾರೂ ಬಳಸಿರಲಿಲ್ಲ ನವೀನ್ ಹೇಳಿದ ತಕ್ಷಣ ನನಗೆ ಬಲೆ ಖುಷಿ ಆಯಿತು ನನಗೆ ಏ ಹುಕೊಂಡ್ರಿ ಮಾಡಬೇಕು ಮ ನಮ್ಮದೆಲ್ಲ ಒಂಥರ ಅದೇ ಥರದ ಭಾಷೆ ಅಲ್ಲ ಅಂತ ನನ್ನ ಕತೆ ಹೇಳಿದ್ರು ನೀನು ಬಲೆ ಬರ್ದಿದ್ದೀಯಪ್ಪು ಅದೊಂದು ಸ್ಕ್ರಿಪ್ಟ್ ಕೊಡು ಅಂತಂದೆ ಹ್ಞೂ ಸರ್ ಒಂದು ನಾನೊಂದು ವಾರದಲ್ಲಿ ಕೊಟ್ಬಿಡ್ತೀನಿ ಅಂತಂದರು ಒಂದು ವಾರ ಆಯಿತು ಒಂದು ಹತ್ತು ದಿವಸ ಆಯಿತು ಸ್ಕ್ರಿಪ್ಟ್ ನವೀನ್ ಏನು ಸ್ಕ್ರಿಪ್ಟು ಅಂತ ಸರ್ ನಾನು ಅವ್ನಿಗೆ ಇವನಿಗೆ ಟೈಪ್ ಮಾಡೋಂಗೆ ಕೊಟ್ಟೆ ಸರ್ ನನಗೆ ಮಾಡೋಕೆ ಬರಲ್ಲ ಸರ್ ಈ ಅಪ್ಪನ ಅಪ್ಪನಕಾ ಈ ಅಮ್ಮನಕಾಯಿ ನಾನೇಂಗೆ ಸರ್ ಮಾಡಲಿ ಮಾಡೋಕ್ಕಾಗಲ್ಲ ಅಂತಂದರು ಮತ್ತು ಏನು ಮಾಡೋದು ಅಂತಂದೆ ಏ ಅದನ್ನೇ ಕೊಡ್ತೀನಿ ಸರ್ ಅದನ್ನೇ ನೀವು ಓದ್ಕೊಳ್ಳಿ ಇಲ್ಲ ಕೊಡಿ ಅದನ್ನೇ ಸ್ಕ್ರಿಪ್ಟು ಅಂತ ನನಗೆ ಸ್ಕ್ರಿಪ್ಟ್ ಪೂರ್ತಿ ಕೊಟ್ಟರು ನನಗೆ ನಾನು ಅದನ್ನು ಓದ್ಕೊಂಡೆ ನಾನು ಹೇಳಿದೆ ನಮ್ಮ ತಾಯಿನಗೂ ಅವ್ನಿಗೆ ಮಾಡೋಕೆ ಬರೋಲ್ಲ ಕ ಕ್ವಾಪುಗಳ ಈ ಅಮ್ಮನಕ ಕ್ವಾಪುಗಳ ಸಪ್ಲೊ ತೀಸ್ಕೊಂಡು ಏಯ್ದೇನೆ ಅಮ್ಮ ಈ ಮತ್ತೆ ಇವೆಲ್ಲ ಎಲ್ಲ ಎಯ್ ದಾನೆಮ್ಮ ಎಯ್ ಇವೆಲ್ಲ ಎಲ್ಲಿ ಬರೀತಾರೆ ಅವರು ಮೊಡೋದಾಗ ದಿಡಿಯಪ್ಪ ಅಂದ್ಬಿಟ್ಟು ಪ್ಯೂರ್ಗೆ ಕನ್ನಡಮ್ ಅಂತ ಮಾತ ಮಾತಾಡ್ತೀನಿ ನಾನು ಪ್ಯೂರ್ ಕನ್ನಡಮ್ ಇದೆ ಇವೆಲ್ಲ ಯಾರಪ್ಪ ಮಾತಾಡ್ತಾರೆ ಆಗಲ್ಲ ಬಿಡು ಅಂತೇಳಿ ನಾನು ಅದನ್ನು ಅದನ್ನು ನನಗೆ ಅದು ಓದ್ತಾ ಓದ್ತಾನೇ ಭಾಳ ಖುಷಿ ಯಾಕಂದರೆ ಅಲ್ಲಿ ಯಾಕೆ ಒಂದು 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 ಭಾಷೆ ಅದು ಗೊತ್ತಿರಬೇಕು ಒಂದು ಒಂದು ಆಮೇಲಿಂದ ಅದನ್ನು ಹೌದು ಬಳಸ್ಬೋದಲ್ಲ ಅನ್ನೋದೊಂದು ಎಲ್ಲ ಪಾತ್ರಗಳು ಒಂದೊಂದು ಪಾತ್ರಗಳು ಶಂಕರಾಗ್ಬೋದು ನನ್ನ ಅದು ಪ್ರತಿಮೆ ಅದು ನನ್ನ ಸ್ಟ್ಯಾಚ್ಯೂ ಇದ್ದಂಗೆ ಇರೋದು ಆ ಶಂಕರನ ಪಾತ್ರ ಅದು ಅದು ಅದನ್ನು ಹೀಗೆ ಕತೆಗಳೆಲ್ಲ ಪಾತ್ರಗಳನ್ನು ಕಟ್ತಾ ಹೋಗಿ ಆಮೇಲಿಂದ ಅವ್ರದ್ದು ಬೇರೆ ಥರದಲ್ಲಿ ಹೋಗ್ಬೋದಿತ್ತು ಅವರು ಅವ್ರ ಅಕಾಡೆಮಿಕ್ಕಾಗಿ ಎಲ್ಲ ಸಿನಿಮಾದ ಬಗ್ಗೆ ಗೊತ್ತಿರೋದ್ರಿಂದ ನವೀನ್ ಏನೋ ಬೇರೆ ಥರದ್ದು ಬೇರೆ ಥರದ ಸೆಟಪ್ ಕಮರ್ಷಿಯಲ್ ಇದು ಕ ತುಂಬ ಕಮರ್ಷಿಯಲಾಗೇ ಮಾಡಿದ್ದಾರೆ ಇದನ್ನು ಕಂಟೆಂಟ್ ತುಂಬ ಸ್ಟ್ರಾಂಗಾಗಿ ಇಂಟೆನ್ಸಿಟಿ ಇಟ್ಬಿಟ್ಟು ಮಾಡಿದಂಥ ಸಿನ್ಮಾ ಎಲ್ಲ ಪಾತ್ರಗಳು ಸಂಪತ್ತಾಗ್ಬೋದು ಇವ್ರದಾಗ್ಬೋದು ಶಂಕರದಾಗ್ಬೋದು ಮಂಜುದಾಗ್ಬೋದು ಎಲ್ಲ ಪಾತ್ರಗಳು ನನಗೆ ಇದೆಲ್ಲದಕ್ಕಿಂತ ಮೇಯ್ನ್ ಹೀರೋ ಇದರಲ್ಲ ಮೈಕಲ್ ಮಧು ಮೈಕಲ್ ಮಧು ಈ ಸಿನಿಮಾಗೆ ಸೂಪರ್ ಸ್ಟಾರ್ ಇದಕ್ಕೆ ಅವ್ರಿಗೆ ಕರೆಸ್ಬೇಕು ಅಂತ ಇಷ್ಟೆಲ್ಲ ಕಥೆ ಆಗೋದು ಈ ಥರದ್ದು ಇದ್ದು ನನಗೆ ನವೀನ್ ಮಾಡ್ತೀವಿ ಅಂದಂಗೆ ಭಾಳ ಖುಷಿ ಆಯಿತು ಅವ್ರು ಹೇಳ್ದಂಗೆ ನಾನೇನು ಯಾವ ಥರದ್ದು ಏನು ಸಹಾಯ ನನಗೆ ಎಲ್ಲ ನನಗೇನು ಬೇಕು ಪೂರ್ತಿ ಸ ನನಗೆ ಇದು ಮಾಡಿದ್ದಾರೆ ಮಾವ ನನಗೆ ಈ ಥರದ್ದು ಆಮೇಲೆ ನನಗೊಂದು ಕಿವಿ ತಕ್ಕೊಂಡು ನಾನು ಕಾಯ್ತಾಯಿರ್ತೀನಿ ನನಗೆ ಇಲ್ಲಿನ ಕತೆಗಳಿಗೆ ಸಂಬಂಧಪಟ್ಟಂಗೆ ಅದು ಯಾವುದು ಇತ್ತೀಚೆಗೆ ಬಂದು ತಗರಪಲ್ಯ ಆಗ್ಬೋದು ಶಾಕಾರಿ ಆಗ್ಬೋದು ಮುಂದೆ ಬರೋ ಅಜ್ಞಾತವಾಸಿ ಆಗ್ಬೋದು ಈ ಥರದ್ದು ನಾನು ಅದಕ್ಕೆ ಕಾಯ್ತಿರ್ತೀನಿ ಅಂದರೆ ನಮಗೆ ಸಂಬಂಧಪಟ್ಟಿದ್ದು ಏನಾದರೂ ಅದು ಪೂರ್ತಿ ನಮ್ಮ ಮನೆ ಒಳಗೆ ಬರುತ್ತಾ ನಮ್ಮ ಗರ್ಭಗುಡಿದಾಗುತ್ತಾ ನಮ್ಮ ಮನೆ ಅಂಗಳದ್ದಾಗುತ್ತಾ ಅಂದರೆ ನನ್ನ ಕರ್ನಾಟಕದ್ದು ಎಲ್ಲ ಪ್ರಾಂತ್ಯದ ಹಿಂಗೆ ನಾನು ನೋಡ್ಕೊಂಡು ಹೇಳ್ತಾ ಇದ್ದೀನಿ ಈ ಎಲ್ಲೋ ನನಗೆ ಇದು ಈ ಭಾಗ ನಮಗೆ ತೆಲುಗರು ಒಂಥರ ಆಕ್ರ ಆಕ್ರಮಿಸ್ಕೊಂಡು ಅದೊಂದು ಸಲ ತುಂಬ ಸಲೀಸು ಮ ನಮ್ಮದು ಪಾಗೋಡ್ದಲ್ಲಿ ಮೂವರು ನಿಂತಿದ್ರೆ ಅಪ್ಪ ಕುಕ್ಕ ಮೀಕೆಮ್ ಊಟಮ್ ಊಟ ಶೇಷ ಮಾ ಕ್ಯಾಮ್ ಬೇಕಲೇದು ಹಿಂಗೆ ಕನ್ನಡ ಮಿಕ್ಸ್ ಮಾಡಿ ಬಂದುಬಿಡ್ತಾರೆ ನಮ್ಗೆ ಹಂಗೆ ಬೇಕಲೇದು ಅವ್ರು ಯಾರು ತೆಲುಗು ಕೇಳ್ಕೊಂಡ್ರೆ ಇದು ಯಾವುದ್ರ ಬೇಕಲೇದು ಇದು ಅಂತ ಹ್ಞೂ ಬೇಕು ಬೇಕು ಲೇದು ಅಂತ ಊಟಮ್ ಸೈಂಡ ದುಡ್ಲತ ಏನು ಬಿರ್ರಂಪಾಯಿ ಸರ್ರನ್ರ್ಯ ಹಿಂಗೆ ಬಿರ್ರಂಪಾಯಿ ಸರ್ರನ್ರಾರ ಅಂತ ಇದನ್ನು ನಮ್ಮ ತಾಯಿಗೋ ತೆಲುಗರಿಗೆ ಅರ್ಥ ಆಗಲ್ಲ ಇದು ಇದೇನು ಏನು ಹೋಗೋದು ಸರನ್ ಬರೋದು ಅಂತ ಎರಡೋ ಎಲ್ಲ ಕನ್ನಡ ಪದಗಳದು ಈ ಥರದ್ದು ಇವರೆಲ್ಲ ಬರೆದಾಗ ನನಗೆ ಸಖತ್ ಖುಷಿಯಾಗ್ಬಿಡ್ತವೆ ಇದನ್ನು ಚಿಕ್ಕಂದಿನ ಕ್ಯೂಲ್ಗೆ ನಾನು ನಾನು ಕೇಳಿದ್ದೆ ಈ ಒಂದು ಚಿತ್ರಕ್ಕೆ ಇದು ಮೂರ್ತಿ ರೂಪಾಯಿ ಕೊಡ್ತಾರೆ ಇದನ್ನು ಮಾಡ್ತಾರೆ ಇದನ್ನು ನಮಗೆ ನಮ್ಮ ಜನ ಇದನ್ನು ಇಷ್ಟಪಡ್ತಾರೆ ಅಂತಂದರೆ ಅದೆಲ್ಲ ಒಂದು ಒಳಗ ಒಳ ತೋಟಿ ಒಂದು ಒಳ ಆಸೆ ನಮಗೆ ಇದನ್ನು ಹೌದು ಬೇರೆ ಬೇರೆ ಪ್ರಯತ್ನಗಳು ಎಲ್ಲ ಕಡೆಗೆ ಮಾಡಿರೋದ್ರಿಂದ ಇದನ್ನು ನಮಗೊಂದು ಆಸೆ ಪಡ್ತಾರೆ ಅಂತ ಅದು ಹೆಚ್ಚಾಗಿ ಇನ್ನೂ ಒಂದು ದೂರದ ಸ್ವಾರ್ಥ ಏನಂತಂದ್ರೆ ಈ ಈ ನಮಗೆ ದೇವನಹಳ್ಳಿ ಚಿಂತಾಮಣಿ ಶಿಡ್ಲಘಟ್ಟ ಆನೆಕಲ್ಲು ಹಿಂಗೆ ಮ್ಯಾಲಕ್ಕೆ ಬಿದಿರು ಬಿದಿರ ಲೆಕ್ಕಕ್ಕೆ ಹೋದ್ರೂ ಒಂದು ಸ್ವಲ್ಪ ತೆಲುಗುಗಳು ಇವ್ರು ಬಿಟ್ಟು ನಮ್ದು ಇದನ್ನು ನೋಡಲಿ ಯಾಕೆ ನೋಡೋಲ್ಲ ಅನ್ನೋದೊಂದು ನವೀನ್ ಪ್ರಯತ್ನ ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡಿ ಇನ್ನೂ ಪಾಪ ಅವರು ಇದನ್ನು ಕೋಲಾರ ಆನೆಕಲ್ ಸೈಡ ಹೋಗಿ ಮಾಡಬೇಕು ಅಂದ್ಬಿಟ್ಟು ಹಾಂ ಸರಿ ಮಾರು ಅಂದ್ಕೊಂಡು ರೆಡಿ ಆದ್ರೆ ಪಾಪ ಲೊಕೇಶನ್ ನೋಡ್ಕೊಂಬಂದರು ಲೋ ನೋಡ್ಕೊಂಬಂದ್ಬಿಟ್ಟು ನವೀನ್ ಏನು ಏನಾಯ್ತು ಸರ್ ನಮ್ಗೊಬ್ಬರು ಲೊಕೇಶನ್ ತೋರಿಸ ನೋಡಿ ಸರ್ ಬೆಟ್ಟಗಳು ಬಂಡೆಗಳು ಈ ಬೆಟ್ಟಗಳು ಬಂಡೆಗಳಾಗ ನಿಂತ್ಕೊಂಡ್ರೆ ಕುಂಡುಗಳಾಗ ನೀರು ಬರ್ತಾವೆ ಸರ್ ಅಂದ ಅದೇನಂತೆ ಅಂದೆ ಸರ್ ಸಾಕೆ ನಲ್ವತ್ತು ನಲ್ವತ್ತೈದು ಇದೆ ಆ ಬಂಡೆ ಕಾವು ಡ್ರೈ ಲ್ಯಾಂಡು ಪಾಪ ನಮಗೆ ತೋರಿಸ್ತಾನ ಹಂಗೆ ಹಂಗೆ ಅಂದ ಸರ್ ಅವ್ನು ಸಾರ್ ಬೆಟ್ಟಿಗಳು ಬಂಡೆಗಳು ಸರ್ ಕುಂಡುಗಳಾಗ ನೀರು ಬರ್ತಾವ ಸರ್ ಇಲ್ಲಿ ಕಷ್ಟಗಳು ಸರ್ ಇಲ್ಲಿ ಮಾಡಕ್ಕೆ ನೀವು ಶೂಟಿಂಗ್ಗಳು ಆಮೇಲಿಂದ ಹಂಗೆ ಹಂಗೆ ಅಂತಂದ ಆವಾಗ ನಮ್ಮದು ಎಲ್ಲ ಸಿನಿಮಾಗಳು ಇಲ್ಲಿ ಬಂದಿದ್ದು ಸರ್ ಪ್ರೇಮ್ನು ಆಮೇಲೆ ಮಲಶ್ರೀ ಅವಮ್ಮ ಅವಮ್ಮುಗಳೆಲ್ಲ ಅವ್ರ ಅಮ್ಮಂದೆಲ್ಲ ಎತ್ತವ್ರು ಶೂಟಿಂಗ್ ಇಲ್ಲಿ ಕಷ್ಟ ಸರ್ ಇಲ್ಲಿ ಅಂತ ಅವರು ಹಿಂಗೆ ಎತ್ತದಂತೆ ಶೂಟಿಂಗು ಆ ಆ ಮಲಶ್ರೀ ಅಮ್ಮನ ಬಂದಿದ್ರು ಆ ಅಮ್ಮಂದು ಇಲ್ಲಿ ಗಂಟೆ ಮಲಶ್ರೀ ಅಮ್ಮಂದು ಎತ್ತಿದ್ರು ಆ ಅಮ್ಮದ್ ಮಧ್ಯಾಹ್ನಕ್ಕೆ ಪ್ರೇಮವ್ರು ಅಂತ ಆ ಎಮ್ಮುಂದು ಎತ್ತಾರಂತೆ ಎಲ್ಲ ನೀವು ಗಂಡಸರುಗಳು ನಿಮ್ಮದು ಎತ್ತಾರಪ್ಪ ಅಂತಂದರು ಊನಪ್ಪ ನಮ್ಮದು ಎತ್ತಾರೆ ಅವ್ರು ಎತ್ತಾರೆ ಶೂಟಿಂಗ್ ಎತ್ತೋದು ಅಂತ ಅವ್ರಿಗೆ ಊನಪ್ಪ ಎತ್ತಾರೆ ಎತ್ತಾರೆ ಅಂತಂದೆ ಆವಾಗ ನವೀನ್ಗೆ ನವೀನ್ ಬೇಡ ಬಂಡ್ ಬಂಡೆಗಳು ಬೆಟ್ಟಗಳು ಮಧ್ಯಾಹ್ನ ಕುಂಡಿಗಳನ್ನ ಇಸ್ಕೊಳ್ಳೋದು ಬೇಡಪ್ಪ ಅಂದ್ಬಿಟ್ಟು ಇಲ್ಲೇನೋ ಮಾಡಿ ಅಂತ ಮತ್ತದೇ ನಮಗೆ ಹತ್ರದಾದೆ ಒಂದು ಅಂದರೆ ಅದಕ್ಕೆ ಅಂದರೆ ಪಾಪ ಅವರು ಆ ಲೊಕೇಶನ್ಗೇನೋ ಬೇಕಲ್ಲ ಸರ್ ಬೇಕಲ್ಲ ಸರ್ ಅಂದ್ಬಿಟ್ಟು ಮನೆ ಸಿಕ್ತು ನಮಗೆ ತುಂಬ ಒಳ್ಳೆಯ ಮನೆಗಳು ಸಿಕ್ತು ಅಂದರೆ ನಿಮಗೆ ಇವನು ಅವ್ರಿಗೆ ಆ ಡ್ರೋನ್ ಕ್ಯಾಮ್ರಾ ಹೋದ್ರೂ ನಮ್ಗೆ ಚೆನ್ನಾಗೆ ಎಲ್ಲ ಸಿಗೋವಂಥದ್ದು ಎಲ್ಲ ನನಗೆ ಜಾಸ್ತಿದ ಸಂಪತ್ತು ಜೊತೆಗೆ ಸಂಪತ್ತು ನಮ್ಮದು ಇಲ್ಲಿನ ಪ್ರತಿಭೆ ಅನ್ನೊಂದು ಖುಷಿ ಆಗುತ್ತಲ್ಲ ಅಂದರೆ ಈಗ ಸಾಕಷ್ಟು ಬೇರೆ ಬೇರೆ ಥರದ್ದು ವೆರೈಟಿ ಪಾತ್ರಗಳು ಮಾಡ್ತಿದ್ದಾರೆ ನಮ್ಮ ಕನ್ನಡಿಗರು ಮೆಚ್ಕೊತಿದ್ದಾರೆ ಸಂಪತ್ತಾಗ್ಬೋದು ಮಂಜು ಉಗ್ರ ಮಂಜು ಭಯಂಕರ ಮಂಜು ಅವನು ಅಯ್ಯೋ ಅವ ಪಕ್ಕ ಆನೆ ಕಲ್ಲವನೇ ಇವ್ನು ಅಮ್ಮನ ನಿನಕ ನನಕ ಅಂತ ಅವ್ನು ಫೋನ್ ಎತ್ಕೊಂಡು ಹಂಗೆ ಮಾತಾಡ್ಬಿಡ್ತಾನೆ ನಿನ್ನ ಅಮ್ಮನ ನಿನಕ ಏ ಅಮ್ಮ ಪೇಟಾಯಿ ಅಂತ ಅಂದ ಅಂತಾನೆ ಅವ ಆನೆ ಮಂಜು ಬಲಿ ಆಡ್ತದೆ ಈ ಅಪ್ಪನೂ ಹಂಗೆ ಮಾತಾಡೋದು ಹಿಂಗೆ ಬಂದು ಉಂಡು ಹುಟ್ಟು ಪಕ್ಕ ಹೋಗ್ತಾನೆ ಹಿಂಗೆ ಹೋಗಿ ಹ್ಞೂ ಹೇಳು ಅಂತ ಎಲ್ಲ ಮಾತಾಡಿ ಬೈದ್ಬಿಟ್ಟು ನಾನು ಕೇಳಿಸ್ಕೊಂಡಿದ್ದೆ ಪಾಪ ಅಂತ ಅಂತ ಆ ಭಾಷೆ ತುಂಬ ಚೆನ್ನಾಗಿರುತ್ತೆ ನನಗೆ ನವೀನ್ಗೆ ಎಷ್ಟು ಥ್ಯಾಂಕ್ಸ್ ಹೇಳೋದು ಸಾಲದು ಯಾಕಂದರೆ ಈ ಥರದ್ದೊಂದು ಪ್ರಾಂತೀಯವಾದ ಭಾಷೆ ನಾನು ನಮ್ಮದು ಸಿನಿಮಾ ಮಾಡಿ ಅದಕ್ಕೆ ಮೂರನೇ ಕೃಷ್ಣಪ್ಪ ಮಾಮ ನಿನಗೆ ನಾನೇ ನಾಲ್ಕನೇ ಕೃಷ್ಣಪ್ಪ ನೋಡೋರು ನಿನ್ನ ಆಮೇಲೆ ನಿನ್ನ ತೀರ್ಮಾನಗಳಿಲ್ಲ ಆಮೇಲೆ ಮಾತಾಡೋಣ ಹೋಗಿ ಮೂರನೇ ಕೃಷ್ಣಪ್ಪ ಅಂತಂದು ಸಿನಿಮಾ ಸಿನ್ಮಾ ಮಾಡಿ ಅದನ್ನು ಮತ್ತೆ ನಮ್ಮ ಜನತೆನೂ ಇದನ್ನು ನೋಡಿ ಮೆಚ್ಚಿಕೊಳ್ಳಿ ಅಂತ ನಿಜವಾಗಲೂ ಯಾಕಂದರೆ ನೀವು ಮೆಚ್ಚಿದ್ರೆ ನೀವು ಯಾವುದೇ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ನಮ್ಗೆ ಇತ್ತೀಚೆಗೆ ಬಂದು ಒಳ್ಳೆ ಸಿನಿಮಾಗಳಾಗ್ಬೋದು ಯಾವುದು ಶಾಹಾರಿ ಆಗ್ಬೋದು ಟಗರ್ಪಲ್ಲಿ ಆಗ್ಬೋದು ಇದಕ್ಕೆ ನೀವೇನು ಸಪೋರ್ಟ್ ಮಾಡಿದ್ದೀರಾ ನನ್ನ ನನ್ನ ಅಷ್ಟೇ ಅಂತಲ್ಲ ಬೇರೆ ಥರದ್ದು ಲಿಂಕ್ ಆಗ್ಬೋದು ಬೇರೆ ಬೇರೆದು ಹೊಸ ಹೊಸ ಸಿನಿಮಾಗಳು ಅದಕ್ಕೆಲ್ಲ ನೀವು ಮಾಡಿದ್ದು ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಸ್ಟ್ಯಾಂಡ್ ಆಗಿ ತುಂಬ ಸ್ಟ್ರಾಂಗ್ ಆಗಿರೋ ಸಿನ್ಮಾಗಳು ನೀವು ಮಾಡಿದ ಸಪೋರ್ಟ್ ಇದೆಯಲ್ಲ ಅದನ್ನು ಅದು ನಮಗೆಲ್ಲರಿಗೂ ಖುಷಿ ಮತ್ತೆ ಅದು ನಮ್ಗೆ ಅದೇ ಒಂದು ನಮಗೆ ಸೋಷಿಯಲ್ ಮೀಡಿಯಾ ಆಗೋದು ಈಗಿನ ಊಟೂಬು ಊಟೂಬು ಹ್ಞೂ ಅವರೂನು ಹ್ಞೂ ಅಪ್ಪವು ನೀವು ನಿಮ್ಮ ಬಲೆ ಇದ್ದೀರಪ್ಪ ಊಟಗಳ್ರು ನೀವು ನಮ್ಮ ತಾಯಣಗೂ ನಿಮ್ಮದೇ ಬೇರೆ ಸ್ಟ್ರಾಂಗ್ ನಿಮ್ಮದು ಮುಂದಕ್ಕೆಲ್ಲ ನಿಮ್ಮದೇನಪ್ಪ ಊಟ ಬದು ಈ ಈ ಥರದ್ದು ಒಂದು ಸಪೋರ್ಟ್ ನಮಗೆ ಅದೆಲ್ಲ ನೀವು ಮಾಡಿದ್ದು ನಮಗದು ನಿಜವಾಗ್ಲೂ ಇದಾಗುತ್ತೆ ಅದು ಆಗಬೇಕು ಅಂತಂದರೆ ಅದೇನಿಲ್ಲ ನಿಮ್ಮ ಒಳಗೆ ನಿಮಗೆ ಅದೊಂದು ಅದೊಂದು ಸಣ್ಣದಾಗ ಒಂದು ಆಸೆ ಆಗಬೇಕು ಇದೇನೊಂದು ಪ್ರಯತ್ನ ಒಂದು ಕಾಣಬೇಕು ನಮ್ಮ ಶ್ರಮ ಕಾಣಬೇಕು ಒಂದು ಟೀಮ್ದು ಅದು ಕಾಣಿಸಿದ್ರೆ ಒಂದು ರೀತಿ ನಮಗಿದು ಒಂಗೆ ಏನೇನೋ ಆಗಿ ನಮ್ಮ ಎಟ್ಲ ಏಮುಚ್ಚರ ಜನಲು ಅಂಥದ್ದೇನು ಬೇಡ ನಮಗೆ ಜನ ಆಗ ಒಸ್ತೆ ನಿಜಂಗ ಸೂಸ್ತೆ ಬೊಲೆ ಹೊಂಟಿದೆ ಹ್ಞೂ ಪೂ ಪ್ಯೂರ್ ಕನ್ನಡ ನಿಮಗೆಲ್ಲರಿಗೂ ಮತ್ತೊಮ್ಮೆ ಮಗದಮ್ಮೆ ಈ ಚಿತ್ರದಲ್ಲಿ ನಾವೆಲ್ಲ ಸೇರಿಕೊಂಡಿದ್ದಕ್ಕೆ ಅದು ಸೇರಿ ನನಗೂ ಹಾಂ ನೀನ್ನಿದು ಸಪೋರ್ಟ್ ತ್ಯಾಂಕ್ಸ್ ಅಮ್ಮ ನೀಕು ಹಾಂ ಎಲ್ಲರಿಗೂ ಮತ್ತು ನಿಮ್ಮೆಲ್ಲರಿಗು ಇದಕ್ಕೊಂದು ರೀತಿ ನಮಗೆ ಸಪೋರ್ಟು ಲೈಕು ಮತ್ತು ಇನ್ನೂ ಏನು ಇದಾವಲ್ಲ ಅದ್ರ ಭಾಷೆಗಳು ಅವೆಲ್ಲನೂ ಮಾಡಿ ಅಂತ ಕೇಳ್ಕೊತ ಶರಣೋ ಶರಣು ಶರಣೋ ಶರಣು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು